ವಾರ್ತೆಯ ಮುಖ್ಯಾಂಶಗಳು. ಪೌರ ಕಾರ್ಮಿಕರಿಗೆ ಮನೆಗಳ ಉಡುಗೊರೆ ನೀಡಿದ ಶಾಸಕ SHIVARAM HEBBAR. ಭ್ರಷ್ಟಾಚಾರ ತೊಲಗಬೇಕೆಂದರೆ ಕಾಂಗ್ರೆಸ್ ರಾಜೀನಾಮೆ ನೀಡಬೇಕು, ಸಂಸದ ವಿಶ್ವೇಶ್ವರ ಹೆಗಡೆ KAGERI. ಬೆಡ್ಸ್ಕಾಂನಲ್ಲಿ ಚಾಲನೆ ಪಡೆದ ದಶಲಕ್ಷ ಗಿಡ ನೆಡುವ ಅಭಿಯಾನ. ಚಂದನ ಪಿಯು ಕಾಲೇಜಿನಲ್ಲಿ ಯೋಗ ದಿನಾಚರಣೆ. ಸಿಂಪಿಗಲ್ಲಿಯ ರುದ್ರದೇವರ ಮಠದಲ್ಲಿ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ. ವಿಶ್ವ ಯೋಗ ದಿನದಂದು ಯೋಗಾಭ್ಯಾಸ ಮಾಡಿದ ಸಂಸದ ವಿಶ್ವೇಶ್ವರ ಹೆಗಡೆ KAGERI. ನಮ್ಮ ಚಿತ್ತ ಯೋಗದತ್ತ ಇರಲಿ, ಸ್ವರ್ಣವಲ್ಲಿ ಶ್ರೀಗಳು. ಮಹಿಳಾ ಫಿಟ್ನೆಸ್ ತರಬೇತಿ ಸಂಸ್ಥೆಯಲ್ಲಿ ವಿಶ್ವ ಯೋಗ ದಿನಾಚರಣೆ. ಶಾಸಕರಾದ SHIVARAM HEBBAR ಅವರು ಪಟ್ಟಣದ ಮಜ್ಜಿಗಲ್ಲಿಯಲ್ಲಿ ಪೌರ ಕಾರ್ಮಿಕರ ವಸತಿ ಗೃಹವನ್ನು ಉದ್ಘಾಟಿಸಿ ಆದೇಶ ಪತ್ರವನ್ನು ವಿತರಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ವಸತಿ ಗೃಹವನ್ನು ಸುಮಾರು ಒಂದು ಪಾಯಿಂಟ್ ಎಪ್ಪತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಟ್ಟು ಹನ್ನೆರಡು ಸುಸಜ್ಜಿತ ವಸತಿ ಗೃಹವನ್ನು ನಿರ್ಮಾಣ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ವಿಜಯ್ ಮಿರಾಶಿ, ಪರಿಶಿಷ್ಟ ಪಂಗಡ ಅಧ್ಯಕ್ಷರಾದ ನರ್ಮದಾ ನಾಯ್ಕ್, ಉಪಾಧ್ಯಕ್ಷರಾದ ಅಮಿತ್ ಅಂಗಡಿ, ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದ ಅಲಿ, ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ವಿಎಸ್ ಭಟ್, ಪರಿಶಿಷ್ಟ ಪಂಗಡ ಮಾಜಿ ಅಧ್ಯಕ್ಷರಾದ ಶಿರೀಶ್ ಪ್ರಭು, ಸುನಂದ ದಾಸ್ ಸೇರಿದಂತೆ ಪರಿಶಿಷ್ಟ ಪಂಗಡ ಸದಸ್ಯರು, ಅಧಿಕಾರಿಗಳು ಉಪಸ್ಥಿತರಿದ್ದರು. ಭ್ರಷ್ಟಾಚಾರ ಕಾಂಗ್ರೆಸ್ಸಿನ ರಕ್ತಗತ ಗುಣವಾಗಿದ್ದು, ಬಡವರ ವಸತಿ ಯೋಜನೆಯಿಂದ ಹಿಡಿದು ಎಲ್ಲದರಲ್ಲಿಯೂ ಭ್ರಷ್ಟಾಚಾರದ ಆರೋಪ ಕೇಳಿ ಬರತೊಡಗಿದೆ. ಈ ಭ್ರಷ್ಟಾಚಾರ ತೊಲಗಬೇಕೆಂದರೆ ಕಾಂಗ್ರೆಸ್ ರಾಜೀನಾಮೆ ನೀಡಬೇಕೆಂದು ಆಗ್ರಹಿಸುವುದಾಗಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು KARAVARAದಲ್ಲಿ ತಿಳಿಸಿದ್ದಾರೆ.
ಕೇಳಿ ಬರ್ತಾ ಇದೆ. ಇದು ಈ ಸರ್ಕಾರದ ಅಂದರೆ ರಕ್ತಗತವಾದ ಗುಣ ಅಂತ ಅನಿಸುವಷ್ಟರ ಮಟ್ಟಿಗೆ ಭ್ರಷ್ಟಾಚಾರ ಕಾಂಗ್ರೆಸ್ನಲ್ಲಿ ಬೆಳೀತಾ ಇದೆ, ಬೆಳೆದಿದೆ. ಅದಕ್ಕೆ ಈಗ ಎಲ್ಲದಕ್ಕೂ ಉದಾಹರಣೆ ಇದ್ದಂತೆ ನಿನ್ನೆ ಕಾಂಗ್ರೆಸ್ಸಿನ ಶಾಸಕರು, ನಮ್ಮ ಹಿರಿಯ ಶಾಸಕರು ಶ್ರೀಯುತ ಬಿ ಆರ್ ಪಾಟೀಲ್ ಅವರು ವಸತಿ ಇಲಾಖೆಯಲ್ಲಿ ಬಡವರಿಗೋಸ್ಕರವಾಗಿ ಕೊಡುವಂಥ ಮನೆಗಳನ್ನು ದುಡ್ಡನ್ನು ಬಿಡುಗಡೆ ಮಾಡಿಸೋದಕ್ಕೆ ನಾವು ಲಂಚ ಕೊಡಬೇಕಾಗಿದೆ ಅನ್ನೋ ಮಾತುಗಳನ್ನು ಹೇಳಿರೋದು ಬಹಿರಂಗ ಆಗಿದೆ. ವಸತಿ ಸಚಿವರ ಆಪ್ತರೊಂದಿಗೆ ಮಾತನಾಡ್ತಾ ಅವ್ರು ಏನೇನು ಹೇಳಿದ್ದಾರೆ ಇದೆಲ್ಲವೂ ಇವತ್ತು ಮಾಧ್ಯಮದಲ್ಲಿ ರಾಜ್ಯದ ಜನರ ಎದುರುಗಡೆಯಲ್ಲಿ ಇದೆ. ಅಂದರೆ ಭ್ರಷ್ಟಾಚಾರ ಎಷ್ಟು ಮಿತಿಮೀರಿ ಹೋಗಿದೆ ಅನ್ನೋದಕ್ಕೆ ಇದೊಂದು ತಾಜಾ ಉದಾಹರಣೆ. ಬಡವರಿಗೆ ಕೊಡುವಂಥ ಮನೆಯಲ್ಲಿಯೂ ಸಹ ಭ್ರಷ್ಟಾಚಾರದ ನಡೀತಾ ಇದೆ. ಅವ್ರಿಗೆ ಹಣ ಬಿಡುಗಡೆ ಮಾಡಿಸೋದಕ್ಕೆ.
ಅರಣ್ಯವಾಸಿಗಳಿಗೆ ಪರಿಸರ ಮತ್ತು ಸಂರಕ್ಷಣೆಯ ಕುರಿತು ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಅತಿಕ್ರಮಣದಾರರ ಅಧ್ಯಕ್ಷ Ravindra Naik ಹಮ್ಮಿಕೊಂಡಿರುವ ದಶಲಕ್ಷ ಗಿಡ ನೆಡುವ ಅಭಿಯಾನ ಇಂದಿನಿಂದ MUNDGOD ತಾಲೂಕಿನ ಬೆಡ್ಸ್ಗಾಂವ್ ಪಂಚಾಯಿತಿಯ ಬಾಳೆಕೊಪ್ಪದ ಜಮೀನಿನಲ್ಲಿ ಗಿಡ ನೆಡುವ ಮೂಲಕ ಚಾಲನೆ ಪಡೆದುಕೊಂಡಿತು. ಈ ಸಂದರ್ಭದಲ್ಲಿ ಗಣಪತಿ ಟಿ ನಾಯ್ಕ್, ದೇವೇಂದ್ರ ಎಚ್ ನಾಯ್ಕ್, ಮಂಜುನಾಥ ನಾಯ್ಕ್ ಕೂರ್ಲಿ, ಮಂಜುನಾಥ ನಾಯ್ಕ್ ಕಂಚಿಕೊಪ್ಪ, ಶಿವಾಜಿ ನಾಯ್ಕ್ ಸೇರಿದಂತೆ ಹಲವರು ಅರಣ್ಯವಾಸಿಗಳು ಉಪಸ್ಥಿತರಿದ್ದರು.
ನಾಯ್ಕೆ ಬೆಡಸಾಂಗ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅರಣ್ಯ ಅತಿಕ್ರಮಣದಾರರಿಗೆ, ರವೀಂದ್ರ ನಾಯ್ಕರವರಿಗೆ, ರವೀಂದ್ರ ನಾಯ್ಕರವರಿಗೆ.
ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ದಿನಾಂಕ ಇಪ್ಪತ್ತೊಂದು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಚಂದನ ಪದವಿ ಪೂರ್ವ ಕಾಲೇಜಿನಲ್ಲಿ ಯೋಗ ಶಿಕ್ಷಕರಾದ ಡಾಕ್ಟರ್ ಅಶ್ವಥ್ ಹೆಗಡೆ ಅವರಿಂದ ಯೋಗ ಅಭ್ಯಾಸವನ್ನು ನಡೆಸಲಾಯಿತು. ಪ್ರತಿ ವರ್ಷ ಚಂದನ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಯೋಗ ತರಬೇತಿಯನ್ನು ನಡೆಸುತ್ತಾ ಬಂದಿರಲಾಗುತ್ತದೆ.
ಶಶಾಂಕಾಸನ, ಹಿಂದೆ ಕೂತ್ಕೊಳ್ಳಿ. ಸಿಕ್ಸ್ ಅಷ್ಟಾಂಗ, ಮೇಲ್ ಬನ್ನಿ, ಸೊಂಟ ಮೇಲೆ. ಸೆವೆನ್ ಊರ್ಧ್ವಮುಖ, ಮೇಲ್ ಬನ್ನಿ. ಲುಕ್ ಅಪ್. ಏಟ್ ಅಧೋಮುಖ. ನೈನ್ ಬಲಗಾಲ್ ಮುಂದೆ ಇಡಿ, ಎರಡು ಕೈ ಮಧ್ಯ. ಟೆನ್ ಎಡಗಾಲ್ ಮುಂದೆ ಇಡಿ.
ಎಸ್ಪಿವೈಎಸ್ನಿಂದ ಸಿಂಪಿಗಲ್ಲಿಯ ರುದ್ರದೇವರ ಮಠದಲ್ಲಿ ನಡೆದ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಿಸಲಾಯಿತು.
ಹರಿ ಓಂ.
ಹಿತಮಿತ ಆಹಾರ ಪದ್ಧತಿ, ಯೋಗ, ವ್ಯಾಯಾಮ ಇದು ಮನುಷ್ಯನ ಮಾನಸಿಕ ಸ್ಥಿತಿಯನ್ನು ಆತ್ಮಸ್ಥೈರ್ಯದಿಂದ ಒಂದೆಡೆ ಹಿಡಿದಿಡಲು ಸಾಧ್ಯವೆಂದು ಸಂಸದ KAGERI ಬೆಳಗ್ಗೆ ಟಿಆರ್ಸಿ ಸಭಾಭವನದಲ್ಲಿ ಭಾರತೀಯ ಅಂಚೆ ಇಲಾಖೆಯ ನೌಕರರ ಹಾಗೂ ಸಾರ್ವಜನಿಕರ ಸಹಯೋಗದಲ್ಲಿ ನಡೆದ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಉದ್ಘಾಟಿಸಿ ಮಾತನಾಡಿದರು.
ಇವತ್ತು ನಮ್ಮ ಅಂಚೆ ವಿಭಾಗದ ವತಿಯಿಂದ ಸಹ, ಇಲಾಖೆ ವತಿಯಿಂದ ಉಳಿದೆಲ್ಲ.
ಎಲ್ಲ ಇಲಾಖೆಗಳು ಜೊತೆ ಸೇರಿ ಇವತ್ತು SIRSI ಯಲ್ಲಿ ಕೇಂದ್ರ ಸರ್ಕಾರದ ಉದ್ಯೋಗಿಗಳಾಗಿರುವಂಥ ತಾವುಗಳು ಈ ಒಂದು ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಸಂಘಟಿಸಿರುವುದಕ್ಕೆ ನಾನು ತಮ್ಮೆಲ್ಲರಿಗೆ, ವಿಶೇಷವಾಗಿ ಪೋಸ್ಟಲ್ ಡಿಪಾರ್ಟ್ಮೆಂಟಿನ ಹಿರಿಯ ಎಲ್ಲ ಅಧಿಕಾರಿಗಳಿಗೆ ನನ್ನ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ. ಆಗಿದೆ. ಮಳೆಗಾಲ ಅಂದ್ರೆ ಮಳೆಗಾಲ ಆಗುತ್ತೆ, ಚಳಿ ಅಂದ್ರೆ ಚಳಿ, ಬೇಸಿಗೆ ಅಂದ್ರೆ ಬೇಸಿಗೆ, ಸೂರ್ಯ ಹುಟ್ಟುತ್ತಾನೆ ಅಂದ್ರೆ ಹುಟ್ಟುತ್ತಾನೆ, ಮುಳುಗ್ತಾನೆ ಅಂದ್ರೆ ಮುಳುಗ್ತಾನೆ. ಅದಕ್ಕೊಂದು ನಿಯಮಿತವಾದಂತಹ ಸೃಷ್ಟಿಗೆ ಒಂದು ಚಟುವಟಿಕೆ ನಿಯಮಿತವಾಗಿದೆ, ಕರಾರು ಒಕ್ಕಾಗಿದೆ.
ತಗೊಳ್ತಾ ಮುಂದಕ್ಕೆ ಉಸಿರು ತಗೊಳ್ಳೋಣ. ಉಸಿರು ಖಾಲಿ ಮಾಡ್ತಾ ಬಲಗಡೆಗೆ ಉಸಿರು ತುಂಬಿಸ್ಕೊಳ್ತಾ ಮುಂದಕ್ಕೆ, ಇನ್ನೊಮ್ಮೆ ಎಡಗಡೆ ಉಸಿರು ಒಳಗೆ, ಉಸಿರು ಒಳಗೆ.
ಸಚ್ಚಾರಿತ್ರ್ಯವಂತ ಸಮಾಜ ನಿರ್ಮಾಣವಾಗಲು ಯೋಗ ಅತ್ಯವಶ್ಯಕ ಎಂದು ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಮಠಾಧೀಶ ಶ್ರೀ ಮಜಗದ್ಗುರು ಶಂಕರಾಚಾರ್ಯ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿಗಳು ನುಡಿದರು. ಶನಿವಾರ ಅವರು ಸ್ವರ್ಣವಲ್ಲಿ ಮಹಾಸಂಸ್ಥಾನದಲ್ಲಿ ಹಮ್ಮಿಕೊಂಡ ವಿಶ್ವ ಯೋಗ ದಿನಾಚರಣೆಯಲ್ಲಿ ಯೋಗಾನುಷ್ಠಾನ ನಡೆಸಿದ ಬಳಿಕ ಆಶೀರ್ವಚನ ನೀಡಿದರು. ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಜಗತ್ತಿನ ಎಲ್ಲಾ ಕಡೆಗಳಲ್ಲಿ ಆಚರಿಸಲಾಗುತ್ತಿದೆ. ಜಗತ್ತಿನಲ್ಲಿ ಬೇರೆ ಕೆಲವು ದೇಶಗಳಲ್ಲಿ ಯುದ್ಧವಾಗುತ್ತಿದ್ದರೆ ಭಾರತದಲ್ಲಿ ಯೋಗದ ಮೂಲಕ ಜೋಡಿಸುವ ಕಾರ್ಯ ಆಗುತ್ತಿದೆ. ಯುದ್ಧ ಒಡೆಯುವ ಕೆಲಸ ಮಾಡಿದರೆ ಯೋಗ ಕೂಡಿಸುತ್ತದೆ. ಆದ್ದರಿಂದ ಯೋಗ ದಿನಾಚರಣೆಯ ಈ ಸಂದರ್ಭದಲ್ಲಿ ನಮ್ಮ ಹೊಣೆಗಾರಿಕೆಯನ್ನು ಇನ್ನಷ್ಟು ಅರ್ಥ ಮಾಡಿಕೊಳ್ಳಬೇಕು ಎಂದು ಅವರು ಹಿತ ನುಡಿದರು.
ಅಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಈ ದಿನ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಆಚರಣೆ ಎಲ್ಲ ಕಡೆ ಆಗ್ತಾ ಇದೆ. ಜಗತ್ತಿನಲ್ಲಿ ಬೇರೆ ಕೆಲವು ದೇಶಗಳಲ್ಲಿ ಯುದ್ಧವಾಗ್ತಾ ಇದ್ದರೆ, ಭಾರತ ದೇಶದಲ್ಲಿ ಯೋಗದ ಮೂಲಕ ಜೋಡಿಸುವ ಕೆಲಸವಾಗ್ತಾ ಇದೆ. ಯುದ್ಧ ಒಡೆಯುವ ಕೆಲಸವನ್ನು ಮಾಡ್ತದೆ, ಯೋಗ ಜೋಡಿಸ್ತದೆ. ಯೋಗ ಎಂಬ ಶಬ್ದಕ್ಕೇನೆ ಒಂದು ಅರ್ಥ.
SIRSI ಯ ಏಕೈಕ ಮಹಿಳಾ ಫಿಟ್ನೆಸ್ ತರಬೇತಿ ಸಂಸ್ಥೆಯಲ್ಲಿ ವಿಶ್ವ ಯೋಗ ದಿನಾಚರಣೆ ಹಾಗೂ ಪ್ರಥಮ ವಾರ್ಷಿಕೋತ್ಸವದ ನಿಮಿತ್ತ ಐವತ್ತೊಂದು ಸೂರ್ಯ ನಮಸ್ಕಾರ ಮತ್ತು ಜಲಯೋಗ ಸಾಹಸವನ್ನು ದಿನಾಂಕ ಇಪ್ಪತ್ತೊಂದರಂದು ನಡೆಸಲಾಯಿತು. ಸಂಸ್ಥೆಯ ಮುಖ್ಯಸ್ಥೆ ಪ್ರಿಯಾಂಕಾ ಪರಮಾನಂದ ಹೆಗಡೆ ಈ ಕಾರ್ಯಕ್ರಮದಲ್ಲಿ ನಗರದ ಹಲವಾರು ಮಹಿಳೆಯರು ಪಾಲ್ಗೊಂಡು ಸಂಭ್ರಮಿಸಿದರು.
I got you, moonlight, you're my starlight. I got you, moonlight, you're my starlight. I need you all night. Come on, dance with me. I'm levitating. You, moonlight, you're my starlight. I need you.